ನಾಗರಹಾವು ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೊಂಬತ್ತರಲ್ಲಿ ಬಿಡುಗಡೆಯಾದ ನಾಗರಹಾವು ಚಲನಚಿತ್ರವನ್ನು ನಿರ್ದೇಶಿಸಿದವರು ಪುಟ್ಟಣ್ಣ ಕಣಗಾಲ್ ಅವರು. ಟಿ ಎಸ್ ಸುಬ್ಬರಾವ್ ಅವರ ಕಾದಂಬರಿಯನ್ನು ಆಧರಿಸಿದ ಈ ಚಿತ್ರ ಬಾಕ್ಸ್ ಆಫೀಸಲ್ಲಿ ತುಂಬ ಸದ್ದು ಮಾಡಿದಂಥ ಚಿತ್ರ. ನಾಯಕನಾಗಿ ಸಂಪತ್ ಕುಮಾರ್ ಆಗಿ ಬಂದ ಹುಡುಗನಿಗೆ ಪುಟ್ಟಣ್ಣ ಕಣಗಾಲ್ ಅವರು ವಿಷ್ಣುವರ್ಧನ ಅಂತ ಹೊಸದಾಗಿ ನಾಮಕರಣವನ್ನು ಮಾಡುತ್ತಾರೆ. ಉದ್ದೇಶ ರಾಜಕಳೆ ಇರುವ ಹುಡುಗನಿಗೆ ಇದೇ ತಕ್ಕ ಹೆಸರು ಅಂತೇನೋ. ಹೌದು, ಪುಟ್ಟಣ್ಣ ಕಣಗಾಲ್ ಅವರ ಹೆಸರು ಸಂಪತ್ ಅವರನ್ನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ನಾಗಿ ಮಾಡಿತ್ತು. ನಾಗರಹಾವು ಚಿತ್ರ ವ್ಯಾಪಕ ವಿಮರ್ಶಾತ್ಮಕ ಮೆಚ್ಚುಗೆಯನ್ನು ಪಡೆಯಿತು. ಮೊದಲನೇ ಬಾರಿಗೆ ನಾಯಕ ನಟನಾಗಿ ಸಾಹಸ ಸಿಂಹ ವಿಷ್ಣುದಾದ ಅವರ ಘರ್ಜನೆ ಸಿನಿಮಾ ರಂಗದಲ್ಲಿ ಪ್ರಾರಂಭವಾಯಿತು. ಹಾಗೆಯೇ ರೆಬಲ್ ಸ್ಟಾರ್ ಅಂಬರೀಷ್ ಅವರನ್ನು ಕೂಡ ಈ ನಾಗರಹಾವು ಚಿತ್ರ ಸಿನಿಮಾ ರಂಗಕ್ಕೆ.